Hello friends, welcome back to Amrutha's World. ನಿಮ್ಗೆ ಅನ್ನಿಸ್ತಿರ್ಬೋದು ಏನು ಹಿಂಗೆ ರೆಡಿ ಆಗಿದ್ದೀನಿ ಅಂತ. ಆ್ಯಕ್ಚುಲಿ ನಾನು ನಮ್ಮ ಕಾಲೇಜ್ ಯೂನಿಫಾರ್ಮ್ ಹಾಕ್ಕೊಂಡಿದ್ದೀನಿ. ಕಂಪ್ಲೀಟ್ ಯೂನಿಫಾರ್ಮ್ ಹಾಕಿಲ್ಲ, ಬ್ಲೇಸರ್ ಎಲ್ಲ ಮಿನಿಮೈಸ್ಡಾಗಿ ಹಾಕ್ಕೊಂಡಿದ್ದೀನಿ. ಇವತ್ತು ನಮಗೆ ಎಕ್ಸಾಮ್ಸ್ ಇದೆ, ಫೋರ್ತ್ ಸೆಮಿಸ್ಟರ್ ಎಕ್ಸಾಮು. ಎಂತ ಸಹ ಓದಲಿಲ್ಲ ಇವತ್ತು. ನಿನ್ನೆ ಆಫೀಸ್ ಇತ್ತು, ಅದಾದಮೇಲೆ ಸ್ವಲ್ಪ ಓದಿದ್ದೀನಿ. ಅದೇನು ಬರಿತೀನಿ ಅಂತ ನನಗೂ ಗೊತ್ತಿಲ್ಲ. ಬಟ್ ನನಗೆ ಎಕ್ಸಾಮ್ಗಿಂತ ಕಾಲೇಜ್ಗೆ ಹೋಗ್ತಿರೋದು ತುಂಬ ಖುಷಿ ಆಗ್ತದೆ. Because four to five months ಆದಮೇಲೆ ಎಲ್ಲರನ್ನೂ ಮೀಟ್ ಮಾಡ್ತಿದ್ದೀನಿ. I am so happy. ಅದಾದಮೇಲೆ ನಿನ್ನ ಹಾಲ್ ಟಿಕೆಟ್ ನಾನು ತೊಗೊಂಡಿಲ್ಲ, ನೆನ್ನೆ ತೊಗೊಳ್ಬೇಕಾಗಿತ್ತು, ಆಫೀಸ್ ಇತ್ತು. ಇವತ್ತು ಹೋಗಿ ಹಾಲ್ ಟಿಕೆಟ್ ಎಲ್ಲ ತೊಗೊಳ್ಬೇಕು. ಬನ್ನಿ ಹೋಗೋಣ. ನಂಗೆ ಗೊತ್ತಿಲ್ಲ ಏನು ಬರಿತೀನಿ ಅಂತ. Theory like international business dynamics ಅಂತ, ಅದು ಈಸಿ ಇದೆ, ಏನೋ ಬರೆಯೋದು. ಪ್ರಾಬ್ಲಮ್ ಪೇಪರ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಯಾಕೆ ಇವಾಗ ಪಾಸ್ ಆಗೋಕ್ಕೆ ಎಷ್ಟು ಬೇಕೋ ಅಷ್ಟು ಬರೆದ್ಬಿಟ್ಟು ಬರ್ತೀನಿ. ಫುಲ್ ಪೇಪರ್ ತುಂಬಿಸ್ಬಿಟ್ಟು ಥಿಯರಿ ಎಲ್ಲ ಎಲ್ಲ ಕತೆ ಬರೆಯೋದೆ. ಬನ್ನಿ ಇವಾಗ ಹೋಗೋಣ. ಇವತ್ತು ನಾನು ನನ್ನ ಫ್ರೆಂಡ್ಸ್ ಎಲ್ಲರನ್ನೂ ಮೀಟ್ ಮಾಡಿಸ್ತೀನಿ. ನನ್ನ ಹಳೆ ವ್ಲಾಗ್ ನೋಡಿರ್ತೀರಲ್ಲ, ಅದ್ರಲ್ಲಿ ಸ್ವಲ್ಪ ಫ್ರೆಂಡ್ಸ್ ನಿಮ್ಗೆ ಗೊತ್ತಿರುತ್ತೆ, ಅವ್ರನ್ನೆಲ್ಲ ನೋಡೋಕ್ಕೆ ಎಕ್ಸೈಟ್ಮೆಂಟಿಂದ ಹೋಗ್ತಿದ್ದೀನಿ. ಇವಾಗ ಟೈಮ್ ಬಂದು ಸಿಕ್ಸ್ ಥರ್ಟಿ. ನಾನಿರೋ ಹತ್ರದಿಂದ ಕಾಲೇಜ್ ಟೂ ಅವರ್ಸ್ ಟ್ರಾವೆಲ್ ಮಾಡಬೇಕು. ಸೊ ಅದಕ್ಕೆ ಬೇಗ ಹೊರಟಿದ್ದೀನಿ. ಎಕ್ಸಾಮ್ ಟೆನ್ ಓ ಕ್ಲಾಕಿಗಿದೆ. ಬನ್ನಿ ಹೋಗೋಣ. ಫ್ರೆಂಡ್ಸ್, ಇವಾಗ ಮನೆಯಿಂದ ಹೊರಟಿದ್ದೀನಿ. ರೋಡಲ್ಲಿ ನಡ್ಕೊಂಡು ಹೋಗ್ತಿದ್ದೀನಿ ಬಸ್ ಸ್ಟ್ಯಾಂಡ್ಗೆ. ಬಸ್ ವೆಯ್ಟ್ ಮಾಡಬೇಕು. ಇಲ್ಲಿ ಬಸ್ ಸಿಗಲ್ಲ ಗುರು, ಅದೇ ಬೇಜಾರು. ಬಸ್ಸಿಗೆ ಕಾಯೋಣ ಬನ್ನಿ. ಬಸ್ ಹತ್ತಿದ ಮೇಲೆ ಸಿಗ್ತೀನಿ. ಟೂ ಅವರ್ಸ್ ಆಗುತ್ತೆ ಟ್ರಾವೆಲಿಂಗು, ಅದೇ ಬೇಜಾರು. ಬಸ್ ಸ್ಟ್ಯಾಂಡಿಗೆ ಬಂದು ಕೂತಿದ್ದೀನಿ. ಇವಾಗ ಒಂದು ಬಸ್ ಇಳಿದು ಇನ್ನೊಂದು ಬಸ್ ಚೇಂಜ್ ಮಾಡಬೇಕು. ಇನ್ನೊಂದು ಬಸ್ಸಿಗೋಸ್ಕರ ಓಡ್ತಾ ಇದ್ದೀನಿ. ನಾನು ಕಾಲೇಜ್ಗೆ ಹೋಗೋವಾಗೆಲ್ಲ ಓಡೋದೇ ಆಯಿತು. ಫೈನಲಿ ಬಸ್ ಸಿಕ್ಕಿದೆ, ಬಸ್ ಹತ್ಕೊಂಡಿದ್ದೀನಿ. ಇವಾಗ ಹೋಗ್ಬೇಕು, ಇಲ್ಲಿಂದ ಒನ್ ಅವರ್ ಆಗ್ಬೋದು. ಇವಾಗ ಆಲ್ರೆಡಿ ಸೆವೆನ್ ತರ್ಟಿ ಆಗಿದೆ. ಇವಾಗ ಆ್ಯಕ್ಚುಲಿ ನನಗೆ ಸಂಧ್ಯಾ ಸಿಕ್ಕಿದ್ದಾರೆ. ನಾವಿಬ್ರು ಇವಾಗ ಆಟೋ ಹತ್ಕೊಂಡು ಹೋಗ್ತಿದ್ದೀವಿ. ಇದೆಲ್ಲ ಮೆಮೊರೀಸ್ ಆ್ಯಕ್ಚುಲಿ. ನಾವು ಮುಂಚೆನೂ ಹಿಂಗೇನೆ ಆಟೋ ಹತ್ಕೊಂಡು ಹೋಗ್ತಾ ಇದ್ವಿ ಅಲ್ಲ ಸಂಧ್ಯಾ?
ಹೌದು.
ನಾನು ಒಬ್ಳೇ ಓದಿಲ್ಲ ಅಂದ್ರೆ ಸಂಧ್ಯಾನು ಏನು ಓದಿಲ್ಲ ಅಂತಿದ್ದಾರೆ. ಓದಿ
ಓದಿರೋದೇನು ನೆನಪಿಲ್ಲ ಅಷ್ಟೆ.
ಇವಾಗ ಬನ್ನಿ ಹೋಗೋಣ. ಫಸ್ಟ್ ಹೋಗ್ಬಿಟ್ಟು ಇಬ್ರು ತಿಂಡಿ ತಿಂತೀವಿ. ಅವರು ತಿಂಡಿ ತಿಂದಿಲ್ಲ, ನಾನು ತಿಂಡಿ ತಿಂದಿಲ್ಲ. ಹೋಗ್ಬಿಟ್ಟು ಬಸ್ಸಲ್ಲಿ ಓದೋಣ ಅಂತ ತಗೊಂಡೆ, ಆದ್ರೆ ಬಸ್ಸಲ್ಲಿ ಮಲ್ಕೊಂಬಿಟ್ಟು ಬಂದಿದ್ದೀನಿ. ಅಲ್ಲಿ ಗುಜ್ಜೂರ್ ಗುಜ್ಜೂರ್ ಅಂತಿದ್ರು. ಅವಾಗ ಎದ್ದಿದ್ದೀನಿ. ಕಾಲೇಜ್ ಹತ್ರ ಇನ್ನೇನು ಹೋಗ್ತಾ ಇದ್ದೀವಿ. ಚೆನ್ನಾಗಿದೆ ಒಂಥರ ಅಲ್ಲ ಸಂಧ್ಯಾ?
ಹೌದು, ಚೆನ್ನಾಗಿದೆ.
ಏನ್ ಅನ್ನಿಸ್ತಿದೆ ಸಂಧ್ಯಾ ಇಷ್ಟೊಂದ್ ದಿನ ಆದ್ಮೇಲೆ ನೋಡ್ತಿರೋದಕ್ಕೆ?
ಎಲ್ಲ ಸೇಮ್ ಇದೆ.
ಬನ್ನಿ.
ಏನೋ ಒಂಥರ ಎಕ್ಸೈಟ್ಮೆಂಟ್, ಎಲ್ರು ಮತ್ತೆ ಸಿಗ್ತಿದೀವಿ ಅಂತ.
ಮತ್ತೆ ಹಾಲ್ ಟಿಕೆಟ್ ತಗೊಂಡ್ರಾ ನೀವು?
ಹಾ, ತಗೊಂಡು.
ನಾನು ಹೋಗಿ ಹಾಲ್ ಟಿಕೆಟ್ ತಗೋಬೇಕು. ಇವಾಗ ಫಸ್ಟ್ ತಿಂಡಿ ತಿನ್ಬಿಟ್ಟು ಆಮೇಲೆ ಎಲ್ಲ ಮಾಡ್ತೀನಿ. ಫಸ್ಟ್ ತಿಂಡಿ ತಿನ್ನೋಣ ಬನ್ನಿ. ಆಟೋ ಇಂದ ಇಳಿದ ಮೇಲೆ ಮಾತಾಡ್ತೀನಿ. ಮೇ ಬಿ ನಿಮ್ಗೆಲ್ಲ ಗಾಳಿ ಸೌಂಡ್ ಕೇಳಿಸ್ತಿರ್ಬೋದು. ಆಟೋ ಇಳಿದ ಮೇಲೆ ಮಾತಾಡ್ತೀನಿ. ತಿಂಡಿ ತಿನ್ನದೆ. ಓ, ಇಲ್ಲೇ ಎಲ್ಲರೂ ಇದ್ದಾರೆ. ಭರತ್, ಹಾಯ್ ಮಾಡಿ. ಹಾಯ್.
ಎಲ್ರಿಗೂ ಎಕ್ಸಾಮ್ ಟೆನ್ಷನ್ ಆದ್ರೆ ನಿಂಗೆ ವ್ಲಾಗ್ ಟೆನ್ಷನ್.
ನಾನು ನಾನು ಏನು ಓದಿಲ್ಲ, ನೀವೆಲ್ಲ ಓದಿರ್ತೀರಾ.
ಆರ್ಡರ್ ಮಾಡಿದ್ದೀನಿ.
ಹಾಯ್. ಇವಾಗ ತಿಂಡಿ ತಿಂದಾಯ್ತು. ತಿಂಡಿ ತಿಂದು ಕಾಲೇಜ್ ಹತ್ರ ಹೋಗ್ಬೇಕು. ನೋಡಿ ಅಲ್ಲಿ ಹೆಂಗ್ ಆಕ್ಷನ್ ಮಾಡ್ತಿದ್ದಾರೆ. ನಾವು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ, ಆಕ್ಷನ್ ಮಾಡ್ತಿದ್ದಾರೆ. ಎಕ್ಸಾಮ್ಗಿಂತ ವ್ಲಾಗ್ ಇಂಪಾರ್ಟೆಂಟ್ ಅಂತ. ಇವಾಗ ಕಾಲೇಜ್ ಒಳಗಡೆ ಬಂದಿದ್ದೀವಿ. ಹಾಲ್ ಟಿಕೆಟ್ ಬೇಕು ಫಸ್ಟು. ಸ್ವಾತಿ ಹತ್ರ ಇದೆ ನನ್ನ ಸ್ಲಿಪ್. ಫೋನ್ ಮಾಡ್ತಿದ್ದಾರೆ, ತಡೀರಿ. ಓದಿ. ಹಾಂ ಹಾಂ ಕಳಿಸಿ. ಏನಂದರೆ ನನ್ನ ಫೀಸ್ ರೆಸಿಪ್ಟ್ ಬಂದ್ಬಿಟ್ಟು ಸ್ವಾತಿ ಹತ್ರ ಇದೆ. ಬೇಕು, ಅದಕ್ಕೆ ಫೀಸ್ ಸ್ಲಿಪ್ ಬೇಕು. ಸ್ವಾತಿ ಹತ್ರ ಇಸ್ಕೊಳ್ಳೋಣ ಅಂತ ಅವ್ರ ಪಿ ಜಿ ಹತ್ರ ಬಂದಿದ್ದೀನಿ. ಅವ್ರ ಪಿ ಜಿ. ಸ್ವಾತಿ, ಸ್ವಾತಿ ಬಂದಿದ್ದಾರೆ. ಹಾಯ್, ಕಾಣಿಸ್ತಿಲ್ವಾ? ಹಾ, ಬಂದಿದ್ದಾರೆ. ಇವಾಗ ಫೀಸ್ ರಿಸಿಪ್ಟ್ ಇಸ್ಕೊಂಡು ಅವ್ರ ಮುಖ ತೋರಿಸ್ತಿಲ್ಲ, ರೆಡಿ ಆಗಿಲ್ಲ ಅಂತ. Thank you, ಬರ್ತೀನಿ. ಅಲ್ಲಿ ಫೀಸ್ ರೆಸಿಪ್ಟ್ ಇಸ್ಕೊಂಡಿದ್ದೀನಿ. ಇವಾಗ ನಮ್ಮ ಕ್ಯಾಂಪಸ್ ಹತ್ರ ಹೋಗೋಣ ಬನ್ನಿ. ಫಸ್ಟ್ ಹಾಲ್ ಟಿಕೆಟ್ ಇಸ್ಕೊಂಡ್ಬಿಟ್ಟು ಎಲ್ಲಾದರೂ ಹೋಗಿ ಕುತ್ಕೊಂಡು ಮೂಲೆಯಲ್ಲಿ ಓದ್ಕೋತೀನಿ. ಇಲ್ಲ ಇಲ್ಲ, ಎಲ್ಲೂ ಸೈನ್ ಮಾಡಿಸ್ಕೊಳ್ಳೋದೇನಿಲ್ಲ. ಫೈನಲಿ ಹಾಯ್ ಮುರಳಿ. ನೋಡಿ, ನಮ್ಮ ಕ್ಯಾಂಪಸ್ಸು ತುಂಬ ಚೆನ್ನಾಗಿದೆ, ಗ್ರೀನರಿ. ಅವರೆಲ್ಲ ಓದಿದ್ದಾರೆ, ಅದಕ್ಕೆ ಅಲ್ಲಿ ಹಂಗೆ ಮಾತಾಡ್ತಾ ಕೂತಿದ್ದಾರೆ. ನಾನೇನೂ ಓದಿಲ್ಲ. ಸೊ ಅದಕ್ಕೆ ಕ್ಯಾಂಪಸ್ ಹಿಂದೆ ಹೋಗ್ತಿದ್ದೀನಿ. ಅಲ್ಲಿ ಸ್ವಲ್ಪ ಪೀಸಾಗಿರುತ್ತೆ, ಕುತ್ಕೊಂಡು ಓದ್ಬಿಡೋಣ ಅಂತ ಹೇಳ್ಬಿಟ್ಟು. ಬನ್ನಿ ಇವಾಗ ಓದ್. ನನಗೇನು ಗೊತ್ತಾಗ್ತಿಲ್ಲ, ಏನು ಬರಿತೀನೋ ಎಕ್ಸಾಮಲ್ಲಿ. ಅದೇನೋ ಟ್ಯಾರಿಫ್ ಆ್ಯಕ್ಟ್ಸ್ ಅಂತ ಎಲ್ಲ ಇದೆ, ಅದು ಏನೇನು ಬರಿತೀನೋ ಗೊತ್ತಿಲ್ಲ. ಈಗ ಸದ್ಯಕ್ಕೆ ಪೀಸಾಗಿ ಒಂದು ಕಡೆ ಕುತ್ಕೊಂಡು, ಇನ್ನೂ ಎಕ್ಸಾಮ್ ಇರೋದು ಟೆನ್ ತರ್ಟಿಗೆ, ಇನ್ನು ಒನ್ ಅವರ್ ಟೈಮ್ ಇದೆ. ಇವಾಗ ಎಕ್ಸಾಕ್ಟಾಗಿ ಟೈಮ್ ಬಂದು ನೈನು ನೈನ್ ಫೈವ್ ಏನೋ ಆಗಿದೆ. ಸೊ ಬಿಸಿಲು ಬೇರೆ ಇಲ್ಲಿ. ಸೊ ಇವಾಗ ಕ್ಯಾಂಪಸ್ ಬ್ಯಾಕ್ ಎಂಡಿಗೆ ಬಂದುಬಿಟ್ಟಿದ್ದೀನಿ. ಕುತ್ಕೊಂಡು ಓದ್ತೀನಿ. ಒನ್ ಅವರು ಎಷ್ಟಾಗುತ್ತೆ ಅಷ್ಟು ಓದ್ತೀನಿ, ಸ್ವಲ್ಪ ಅರ್ಥ ಮಾಡ್ಕೊತೀನಿ. ಬಿಸ್ನೆಸ್ ಎಲ್ಲ ಆರಾಮಾಗಿ ಬರಿಬೋದು. ಪಿ ಯು ಸಿಯಿಂದ ಅದನ್ನೇ ಓದಿರೋದು, ಅದನ್ನೇ ಬರೆಯೋದಷ್ಟೇ. ಬನ್ನಿ ಇವಾಗ ನಾನು ಬೇರೆ ಏನು ಗೊತ್ತಾ, ಜೋಶಲ್ಲಿ ಆಫೀಸಿಂದ ಜೆರಾಕ್ಸ್ ತೆಗೆಸ್ಕೊಂಬಂದಿದ್ದೀನಿ. ಫ್ರೀ ಅಲ್ಲ ಆಫೀಸಲ್ಲಿ, ಅದಕ್ಕೆ. ಮೂರು ಜನ ಬಂದರು. ಹಾಯ್ ಮಧು, ಇವರು ಮಧು, ಅದು ಗೌತು, ಇದು ನಾಗರಾಜ್. ಗೌತು ಸ್ವಲ್ಪ ಲೂಸು.
ನಾನ್ ಫುಲ್ ಟೈಟು.
ಏನಿದೆ ತಗೊಂಡಿದ್ದೀರ?
ಅಮೃತಲು ಮಚ.
ಏ ಓದಿದ್ದೀರಾ?
ನಾವು ಓದಿದೀವಿ, ನೀವು ಓದ್ಕೊಳ್ಳಿ.
ಆ ಎಕ್ಕ ನೋಟ್ಸು.
ಏ ಎಲ್ಲ ಕರು ಕಾಣಿಸ್ತಿದ್ದೀರಾ?
ಕರ್ರಗೆ ನಾವಿರೋದು ಕರ್ರಗೆ, ನೀನೊಬ್ರು.
ನೀವೊಬ್ರೇ ಬೆಳಕಿರೋದಲ್ಲ, ಅದಕ್ಕೆ.
I ಸುಮ್ಮನೆ ಇರಮ್ಮ. ಶೂ ಹಾಕೊಂಬಾ ಅಂತ ಮೆಸೇಜ್ ಹಾಕೋರು, ಬೆಲ್ಟ್ ಹಾಕೊಂಬಾ ಅಂತ ಮೆಸೇಜ್ ಹಾಕೋರು, ಮತ್ತೆ ಮೆಸೇಜ್ ಹಾಕೋರು, ಇದನ್ನೆಲ್ಲ ರಿಮೂವ್ ಮಾಡಿ ಎಕ್ಸಾಮ್ಗೆ.
ತಿರ್ಗಾ ಅಲ್ಲಿ ತೆಗ್ಸ್ ಹಾಕ್ತಾರೆ.
ಇದು Krupanidhi college.
ಮತ್ತೆ ಏನಕ್ಕೆ?
I hurt it.
Proud to be Krupanidhi.
ನಿನ್ನೆನೆ ಹೇಳಿಲ್ಲ ನಿಮ್ಗೆ.
ಏ ಬನ್ನಿ ಕೂರಿ ಓದ್ಕೊಳ್ಳಿ.
ಸಾಕು.
ಮಧು ನೀವು ಮಾತಾ.
ಏನಮೃತ, ಐಫೋನ್ ತಗೊಂಡ್ಬಿಟ್ಟಿದ್ದೀರಾ?
ಎಸ್
ಐಫೋನ್ ತೋರ್ಸು ಮೊದಲು, ನನ್ನ ಐಫೋನ್ ತೋರ್ಸು, ಐಫೋನ್.
ಐಫೋನ್, ಏಯ್ ಮದು, ಐಫೋನ್ ನೋಡ್ಸು. ಏಯ್ ನೋಡ್ಸು.
ಎಲ್ಲಿ ಒಂದು ನೀವು ಆ ಕಡೆಯಿಂದ ವ್ಲಾಗ್ ಮಾಡಿ. ಯಪ್ಪ ಮೆಂಟಲ್ ಗೊತ್ತಾ, ಆ ಕಡೆಯಿಂದ ವ್ಲಾಗ್ ಮಾಡಿ ಮಧು, ಆ ಕಡೆಯಿಂದ ವ್ಲಾಗ್ ಮಾಡಿ ನೀವು.
ಅಯ್ಯೋ, ನೀವು ಓದ್ಕೊಳ್ಳಿ ಎಕ್ಸಾಮ್ಗೆ.
ಏಯ್ ಕೊಡಿಲಿ, ನಾನು ಮಾಡ್ತೀನಿ. ಹಾಯ್ ಫ್ರೆಂಡ್ಸ್, ಅಮೃತ ಅವರು
ಏ ಹಿಂಗ್ ಮಾಡು ಲ್ಯಾಂಡ್ಸ್.
ಇದೇನಿದು? ಸ- ಸಾವಿರಾರು ವರ್ಷಗಳ ನಂತರ ಕಾಲೇಜಿನ ಕಡೆಗೆ ಬಂದಿದ್ದಾರೆ.
ಟೆನ್ ಫಿಫ್ಟೀನ್ ಆಯಿತು ಎಕ್ಸಾಮ್, ಅಲ್ಲಿಗೆ ಹೋಗ್ತಿದ್ದೀವಿ ಎಲ್ಲರೂ. ನಾನೇನೋ ಓದಿದ್ದೀನಿ ಸ್ವಲ್ಪ ಒಂದು ತಕ್ಕ ಮಟ್ಟಿಗೆ, ಏನು ಬರಿತೀನೋ ಗೊತ್ತಿಲ್ಲ. ಬನ್ನಿ ಹೋಗೋಣ. ಅಲ್ಲಿ ನೋಡಿ, ಅಲ್ಲಿ ಹೆಂಗೆ ಹೋಗ್ತಿದ್ದಾರೆ ಮೂರು ಜನ, ನಗು ಬರ್ತಿದೆ
ಬಾಯ್.
ನೋಡಿ. ಇಲ್ಲೆಲ್ಲ ಎಕ್ಸಾಮಿಗೆ ಪ್ರಿಪೇರ್ ಆಗ್ತಿದ್ದಾರೆ.
ನೀನು ಇದೆಲ್ಲ ಹಾಕ್ಬೇಡ, ಇದೆಲ್ಲ ಹಾಕ್ಬೇಡ.
ಆ ಆಗ್ತೀನಿ ಆಗ್ತೀನಿ. ನಮ್ಮ ಒಡೆ ಅಲ್ಲಿದ್ದಾನೆ ನೋಡಿ, ಅವನು ಬೇಕಂತ ವ್ಲಾಗ್ ತೆಗ್ದಿದ್ದೀನಿ ಅಂತ ಅಲ್ಲೋಗಿದ್ದಾನೆ.
ಈ ಸಬಿ ಈ ಸಬಿ is Karthik, the most handsome guy in the M B A.
ಹಾ
Is Madhu,
ಇಲ್ಲಿ ನೋಡಿ ಎಲ್ಲಾರನ್ನು ಇಂಟ್ರೊಡ್ಯೂಸ್ ಮಾಡ್ತಿದ್ದಾರೆ.
Girish is Kadpapa of the M B A.
ಪವನಿಗೆ congratulation, internship ಆಗಿದೆ. ಕಂಗ್ರಾಟ್ಸ್ ಪವನ್. ಹಾಯ್ ಹರ್ಷಿ. ನೋಡಿ ಎಲ್ಲ ಯಾವ ರೇಂಜಿಗೆ ಓದ್ತಾ ಇದ್ದಾರೆ, ನಾನು ಏನು ಓದಿಲ್ಲ.
ಅಷ್ಟೇ ಸಾಕು.
A few moments later.
Hello, ಇವಾಗ ಇವಾಗ ಆಲ್ರೆಡಿ ಒನ್ ಥರ್ಟಿ ಆಯಿತು. ಕರೆಕ್ಟಾಗಿ ಒನ್ ಥರ್ಟಿ ಎಕ್ಸಾಮ್ ಮುಗಿಸ್ಕೊಂಡು ಕೆಳಗಡೆ ಬರ್ತಿದ್ದೀನಿ. ನನಗೆ ಡಿಗ್ರಿ ಬ್ಲಾಕಲ್ಲಿ ಇದ್ದಿದ್ದು ಅಲೈನ್ ಆಗಿದೆ ಎಕ್ಸಾಮ್ ಬರೆಯೋಕ್ಕೆ. ಇವಾಗ ನನಗೆ ಸಚಿನ್ ಸಿಕ್ಕಿದ್ದಾರೆ. ಹಾಯ್ ಮಾಡಿ. ನನ್ನ ವ್ಲಾಗ್ ನನಗೆ ಸಚಿನ್ ಶಿವು ಅವ್ರದ್ದು ನೇಮ್ ಕನ್ಫ್ಯೂಷನ್ನು. ಶಿವು ಹಾಯ್ ಮಾಡಿ. ಶಿವು ನೋಡಿ, ಇಲ್ಲಿ ನಾನು ವ್ಲಾಗ್ ತೆಗೆದ್ರೆ ಒಂದು ಸ್ವಲ್ಪ ಜನ ಇದ್ದಾರೆ. ವ್ಲಾಗಿಂದ ತುಂಬ ಮಾತಾಡ್ತಾರೆ, ವ್ಲಾಗ್ ಅಂತ ಓಪನ್ ಮಾಡಿದ್ರೆ ಏನೂ ಮಾತಾಡಲ್ಲ. ಇವಾಗ ಸ್ವಲ್ಪ ಎಮ್ ಬಿ ಎ ಬ್ಲಾಕ್ ಹತ್ರ ಹೋಗಬೇಕು, ಅಲ್ಲಿ ಸ್ವಲ್ಪ ಕೆಲಸ ಇದೆ. ನಮ್ಮ ಕ್ಯಾಂಪಸ್ ತುಂಬ ಚೆನ್ನಾಗಿದೆ, ಹಂಗೆ ಓವರ್ ವ್ಯೂ ತೋರಿಸ್ತೀನಿ ನೋಡಿ. ಫುಲ್ಲು ಗ್ರೀನರಿ, ಸಖತ್ತಾಗಿರುತ್ತೆ, ಚೆನ್ನಾಗಿರುತ್ತೆ. ಇದು ಕಾರ್ ಪಾರ್ಕಿಂಗು, ಆ ಕಡೆ ಸಮ್ವಾಟ್ ಬೈಕ್ ಪಾರ್ಕಿಂಗ್ ಇದೆ. ಶಿವ ಹಾಯ್.
ನೋಡಿ ವ್ಲಾಗೇ ನೋಡಲ್ಲ, ಇದೇನೇ ಎಮ್ ಬಿ ಎ ವ್ಲಾಗು. ಸ್ವಲ್ಪ ಕೆಲಸ ಇದೆ, ಆ ಕೆಲಸ ಮುಗಿಸ್ಕೊಂಡು ಆದ್ಮೇಲೆ ಸಿಗ್ತೀನಿ. ಈಸಿ ಇತ್ತಾ?
ಪೇಪರ್ ಏನೋ ಈಸಿ ಇತ್ತು, ಬರೆಯೋಕೆ ಟೈಮ್ ಸಾಕಾಗಿಲ್ಲ. ಆರು ತಿಂಗಳಾಗಿದ್ದು ಬುಕ್ ಮುಟ್ಟು, ಇವಾಗ ಬರೆಯೋಕೆ ಕೊಟ್ರೆ ಯಾರು ತಾನೇ ಬರೀತಾರೆ ಹೇಳ್ರಿ?
ಡೈಲಾಗು.
ನನಗೆ ಬರೋ ಕ್ವಶನ್ ಒಂದೂ ಬಂದಿಲ್ಲ, ಆದ್ರೆ ಒಂದು ಕ್ವಶನ್ನು ನಾನು ಬಿಟ್ಟಿಲ್ಲ, ಎಲ್ಲ ಓದಿದ್ದೀನಿ.
ಎಲ್ಲ ಕತೆ ತುಂಬಿಸಿದ್ಯಾ?
ಏನು ಒಳ್ಳೆ ಫಿಲಿಮ್ಗೆ ರಿವ್ಯೂ ಕೊಟ್ಟಂಗೆ ಕೊಡ್ತಾ ಇದ್ದೀರ. ನಾಲ್ಕು ಜನ ನೋಡೋ ಚಾನೆಲ್ ಅದು.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ನಲ್ವತ್ತು ಜನ
ಇದನ್ನೆಲ್ಲ ಎಡಿಟ್ ಮಾಡ್ತೀನಿ, ನಿನ್ ಬಾಯ್ ಮುಚ್ಚು.
ನಾವು ನೋಡಾದ್ಮೇಲೆ ನೋಡ್ತಾರೆ ಅನ್ನೋ ನಂಬಿಕೆ ನಮಗಿದೆ.
ಹೌದು, ಈ ಈ ತರ ಸಪೋರ್ಟ್ ಮಾಡ್ಬೇಕು ಇವನ್ ತರನಾ? ಅದಕ್ಕೆ ನೀನ್ ಶೂ ಎಲ್ಲ ಕತ್ಕೊಂಡು ಹೋಗೋದೆಲ್ಲ. ನೀನ್ ಯಾವ ನೀನ್ ಎಲ್ಲ ಎಕ್ಸಾಮ್ ಅಲ್ಲೂ ಶೂ ಕತ್ಕೊಂಡು ಹೋಗಿಲ್ವಾ?
ಮುಚ್ಚು ಫಸ್ಟು.
ಅದಕ್ಕೆ ಇದನ್ನೆಲ್ಲ ಎಡಿಟ್ ಮಾಡ್ತೀನಿ, ನೀನ್ ಏನ್ ಮಾತಾಡಿದ್ರೆ ಎಡಿಟ್. ಹೆಂಗ್ ಕಾಣಿಸ್ತಿದ್ದಾನೆ ನೋಡಿ ಇಲ್ಲಿ ಗೌತಮ ಡುಮ್ಮನ. ಗೌತು ಒಳ್ಳೆ ಗುಂಡು ಗುಂಡು ಕಾಣಿಸ್ತಾ ಇದ್ಯಾ? ಲಾಸ್ಟಿಗೆಲ್ಲ ಹೋಗ್ತಿದ್ದೆ. ಚಂದನ್ ಆಯ್ ಮಾಡಿ. ಚಂದನ್, ಸುಮಂತ್ ಎಲ್ಲಿ? ಬಾನು ಆಯ್ ಮಾಡು ಬಾನು. ಹಾ, ಹೆಂಗ್ ಬರ್ದ್ರಿ ಬಾನು ಎಕ್ಸಾಮು?
ಪರವಾಗಿಲ್ಲ, ಒಂದು ರೇಂಜ್ಗೆ ಓಕೆ ಓಕೆ,
ಎಕ್ಸಾಮ್ ಎಲ್ಲ ಮುಗೀತು, ಇವಾಗೆಲ್ಲ ಹೋಗ್ತಿದೀವಿ. ಬಾನು ಎಕ್ಸಾಮ್ ಹೆಂಗ್ ಬರೆದ್ರಿ? ಈ ತರ ಎಲ್ಲ ನಿಂತ್ಕೊಬೇಡಿ, ಕರೆಕ್ಟಾಗಿ ನಿಲ್ಲಿ.
ಪರವಾಗಿಲ್ಲ, ಚೆನ್ನಾಗಿ ಬರ್ತದೆ. ನನಗೇನು ಗೊತ್ತು ಹೇಳು?
ಡ್ರಾಮಾ ಮಾಡಬೇಡ್ದು, ರಿಯಾಲಿಟಿ ಇರ್ಬೇಕು.
ರಿಯಾಲಿಟಿ ಏನು ಹೇಳೋಣ ಹೇಳು?
ಚೆನ್ನಾಗಿ ಬರದ್ರಾ?
ಪರವಾಗಿಲ್ಲ.
ಇನ್ನ ಇನ್ನ ಫೋರ್ ಡೇಸ್ ಬಿಟ್ಟು
ಫೋರ್ ಡೇಸ್ ಅದೇ ಮುಂದೆ ಯಾವ ಕ್ವಶನ್ ಪೇಪರ್ಸ್ ಇಲ್ವಲ್ಲ,
ವೇರ್ ಹೌಸ್ ಮ್ಯಾನೇಜ್ಮೆಂಟ್.
ಅದಕ್ಕೆಲ್ಲ ತಾವು ಎಕ್ಸ್ಪರ್ಟ್ಸ್ ಅಲ್ವಾ, ತಾವೇ ಹೇಳ್ಕೊಳ್ಳಿ.
ನಿಮ್ಗಿಂತ ನಾವ್ ಎಕ್ಸ್ಪರ್ಟಾ? ಬಿಸಿಲು ಬನ್ನು ಆ ಕಡೆ ಹೋಗೋಣ. ಚಂದನ್ ಹತ್ರ ಮಾತಾಡ್ಸೋಣ. ಚಂದನ್ ಹೇಗೆ ಬರದ್ರಿ ಚಂದನ್? ಚಂದನ್, ಸುಮನ್, ಏ ಇವರಿಬ್ರು ಚೆನ್ನಾಗಿ ನೈಟ್ ಎಲ್ಲ ಓದ್ಬಿಟ್ಟು ಇವಾಗ ತಿರ್ಗು ನೋಡ್ದಾರಂಗ್ ಹೋಗ್ತಾ ಇದಾರೆ.
ನಾವು ತಿರುಗಿ ನೋಡಿದ್ವಲ್ಲ,
ನೆನ್ನೆ ಎಲ್ಲ ಹನ್ನೆರಡುವರೆವರೆಗೂ ಓದ್ಲಿಲ್ವಾ?
ನೀನ್ ತಾನೇ ಹೇಳ್ಕೊಟ್ಟಿದ್ದು,
ನೀವ್ ಓದಿದ್ದು, ನಾನ್ ಹೇಳ್ಕೊಟ್ಟಿಲ್ಲ.
ನೀನ್ ಹೇಳ್ಕೊಟ್ಟೆ, ನೀನೇ ತಾನೇ ಹೇಳ್ಕೊಟ್ಟಿದ್ದು,
ನಾನೇನ್ ಹೇಳ್ಕೊಟ್ಟೆ? ಮನಸ್ಸು ತಾನೇ ಎಕ್ಸ್ಪ್ಲೈನ್ ಮಾಡ್ತಿದ್ದು.
ನೀನೇ ಎಕ್ಸ್ಪ್ಲೈನ್ ಮಾಡಿದ್ದು. ನಮಗೂ ಮನೋಜ್ಗೆ ಏನೂ ಗೊತ್ತಿರಲಿಲ್ಲ.
ಸುಮನ್, ಸುಮಂತ್ ವ್ಲಾಗ್ ತೆಗೆದ್ರೆ ಮಾತಾಡಲ್ಲ, ಬೇರೆನೆ ಟಾಪಿಕ್ ಅಲ್ಲಿ ಟಾಪಿಕ್ ಇಲ್ದೇ ಇರೋ ಟಾಪಿಕ್ ಮಾತಾಡ್ತಿರೋದು. ಕಿಶೋರ್ ಸುಮ್ನೆ ಇರಿ ಬ್ರೋ, ಕಿಶೋರ್ ಸುಮ್ನೆ ಇರಿ.
ಬಿಡ್ತೆ ಬೇಡ ಮಾಮಲ್ಲಿ.
ಸುಮನ್ ಮಾತಾಡಿ. ಸುಮನ್,
ಅಮೃತ, ನೀನು ನೆಮ್ಮದಿಯಾಗಿರು, ನಮ್ಮನ್ನು ನೆಮ್ಮದಿಯಾಗಿರಕ್ ಬಿಡು.
ನೆಮ್ಮದಿಯಾಗಿರಕ್ ಬಿಡು ಅಮೃತ.
ನಾನೇನ್ ಮಾಡ್ತಿದ್ದೀನಿ? ಎಲ್ಲಿಗೆ? ಮನೆ ಊಟಕ್ಕೆ ಹೋಗಲ್ವಾ? ಮನೋಜ್ ಅಲ್ಲಿ? ಸರಿ, ಬಾಯ್ ಬಾಯ್.
ಬಾರೋ ಬನ್ನ
ಯಾವಾಗ ಸಿಗೋಣ ಮತ್ತೆ? In four days.
ಸಾಹಸ ಬೇಡ.
ಹ್ಮ್ Sandhya phone ಅನ್ಸುತ್ತೆ. ಸಂಧ್ಯಾ ಅವರೇ? ಸಂಧ್ಯಾ ಹಾಯ್.
ಮಚ್ಚಿ ಹೋಗ್ಬೇಕಾ ಕೆಲ್ಸಕ್ಕೆ?
ಏನಕ್ ಬ್ರೋ? ಅಖಿಲ್ ಬ್ರೋಗೆ ಹೇಳಿ ಬ್ರೋ, ಅಖಿಲ್ ಬ್ರೋಗೆ ಹೇಳಿ ಅಮೃತ ಬಂದಿದ್ರು.
ಅವನೇ ಅಖಿಲೇ ಫೋನ್ ಮಾಡಿದ್ದ, ಇದು ರಿಸಿಪ್ಟ್ ಎಲ್ಲ ತಪ್ಪಾಗ ಒಂದು ಒಂದು ಆರು ರಿಸಿಪ್ಟ್ ಅದು ಕಳಿಸ್ಬೇಕಂತೆ ಹೋಗ್ಬಿಟ್ಟು.
ಅಖಿಲೇ ಫೋನ್ ಮಾಡ್ತೀನಿ ಬಾರೋ ಇಲ್ಲಿ ಅಂತ.
ಮನೆಗೆ ಯಾರು ಇದ್ರು ಕಳ್ಸ್ಕ.
ಮನೇಲಿ ಯಾರಾದ್ರೂ ಕಳ್ಸ್ಬಿಟ್ಟು.
ಬ್ರೋ, ನಾನು ಹೇಳ್ತೀನಿ ಹೋಗ್ಬೇಡಿ ಬ್ರೋ. ಎಲ್ಲ ಏನು ಈ ಥರ ಟ್ಯಾಗ್ ಕಟ್ಕೊಂಡಿದ್ದೀರಾ? ಎಲ್ಲಿಗೆ ಹೋಗಿದ್ರಿ ಎಲ್ಲ?
ಏ ಇಲ್ಲ, ಈ ಮೈಸೂರು
ಯಾರು ಊಟ ಮಾಡ್ಕೊಂಡು ಹೋಗಿ ಹೋಗ್ಲಿ.
ಯಾರು ವಶೀಕರಣ ಮಾಡಬಾರ್ದು ಅಂತ.
ಬೈ ಬೈ ಮಚ್ಚ,
ನಿಮ್ಮನ್ನೆಲ್ಲ ಮಾಡ್ಕೋತಾ ಇದಾರಲ್ಲ ಅದಕ್ಕ.
ಅಲ್ಲೇ ಡಿಗ್ರಿ ಹುಡುಗರ ಹತ್ರ ಮಾತಾಡ್ತಾನೆ.
ಊಟ ಮಾಡ್ಕೊಂಡು ಹೋಗೋಣ ಬಾ.
ಇಲ್ಲ ಮಚ್ಚ, ಹೋಗ್ ಕಳಿಸ್ಬೇಕು.
ಊಟ ಮಾಡ್ಕೊಂಡು ಹೋಗೋಣ ಬಾರೋ, ಹೆಂಗಿದ್ರು ಕಳ್ಸ್ಬೇಕಲ್ಲ.
ಏ ಅವನಮ್ಮ ಕೇಳಲ್ಲ, ಕೇಳಲ್ಲ.
ಹ್ಮ್
ಆ ಲೇಟ್ ಆದ್ರೆ ಹೆಂಗ್ ಸಾಯಿಸ್ತಾನೆ ಕೇಳವನು.
ಏನ್ ಗೊತ್ತಾ, ಮುಂಚೆ ಎಲ್ಲ ಕೆಲ್ಸಕ್ಕೆ ಹೋಗೋಕ್ಕೂ ಮುಂಚೆ ಅದ್ ಯಾವ ಕೆಲ್ಸ ಏನು ಅನ್ನೋರು. ಇವಾಗ ನೋಡಿ ಊಟನೂ ಬೇಡ ಅಂತ ಒಬ್ರು ಹೋಗ್ತಿದಾರೆ. ಇವ್ರು ಗೋ ಡಿಜಿಟ್ ಎಂಪ್ಲಾಯಿ, ಫೋನೇ ಎತ್ತಲ್ಲ. ಹಾ
ಹ್ಮ್ ಹ್ಮ್
ಯಾವ ಮನೆಗೆ ಹೋಗಿ ಬಂದ್ರು.
ಕೇಳಲ್ಲಿ.
ಆ, ಏನಕ್ಕೂ
ಅವ್ರ ರಜಾ, ಅವ್ರ ಬಿಡು, ಅವ್ರದ್ದು ಬೇರೆ, ನಿನ್ ಬೇರೆದೀಗ.
ಏ ಮಚ್ಚ, ನಮ್ಮ ಮ್ಯಾನೇಜರ್ ಎಂತ ಸೈಕೋ ಅಂತ ಕೇಳ.
ಈಗ ಇಬ್ರು ಬೇರೆ ಬೇರೆ ಆಯ್ತು.
ಏ
ನಾವಿಬ್ರು ಬೇರೆ ಬೇರೆ ಅಲ್ಲ
ಏ ಒಂದೆರಡು ರಿಪೋರ್ಟ್ಸ್ ತಪ್ಪಾಗವೆ,
ಈಗ ಫ್ಲಿಪ್ಕಾರ್ಟ್ ಆಯ್ತು, ಈಗ ಈ ಕಡೆ ಯಾವ್ದೋ ಒಂದು.
ಬ್ರೋ.
ಒಂದೆರಡು ರಿಪೋರ್ಟ್ ಆಯ್ತು.
ಬ್ರೋ, ಅವ್ರಿಗೆ ಹೇಳಿ ಬ್ರೋ ಲೇಟಾಗಿ ಕಳಿಸ್ತೀನಿ ಅಂತ.
ಅಲ್ಲ.
ಅಲ್ಲಿಬ್ರು ನಾ ಕುತ್ಕೊಂಡು ನಗಾಡ್ತಾ ಇದಾರೆ. ನಾನು ವ್ಲಾಗ್ ಮಾಡ್ತಿರೋದು ನೋಡ್ಬಿಟ್ಟು ಅಲ್ಲಿಬ್ರು ಇದಾರೆ, ಅವರಿಬ್ರು ನಗಾಡ್ತಿದಾರೆ ನೋಡಿ.
ಎಲ್ಲಿಗೆ?
ಹಾಯ್.
ಏ ಗುರು, ನನ್ ಕೆಲ್ಸ ಇದೆ, ಆಫೀಸ್ ಕೆಲಸ ಬ್ಯಾಲೆನ್ಸ್. ಏ ಇಲ್ಲ ಗುರು, ನಾನು ಹೊರಟಿದ್ದೀನಿ ಆರಾಮ್.
ಇವಾಗ ಎಕ್ಸಾಮ್ ಎಲ್ಲ ಮುಗೀತು. ಆ, ಇವಾಗ ಮನೆಗೆ ಹೋಗ್ತಿದೀವಿ ನಾನು ಮತ್ತೆ ಸಂಧ್ಯಾ. ಹಾಯ್,
ನಮಸ್ಕಾರ.
ನಮಸ್ಕಾರ. ಇವಾಗ ನಮ್ಮ ಕ್ಲಾಸವ್ರು ಹೋಗ್ತಿದ್ದಾರೆ ನಮಸ್ಕಾರ ಮಾಡ್ಕೊಂಡು. ಎಕ್ಸಾಮ್ ಎಲ್ಲ ಮುಗೀತು. I hope ನಿಮ್ಗೆ ಈ ವ್ಲಾಗ್ ಇಷ್ಟ ಆಗುತ್ತೆ ಅನ್ಕೋತೀನಿ. ಸ್ವಲ್ಪ ಬಿಸಿಲು ಬೀಳ್ತಿದೆ. ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಫುಲ್ ವಿಡಿಯೋ ನೋಡಿದ್ದಕ್ಕೆ thank you.